ಭಾರತದಲ್ಲಿ ವಾಸ ಮಾಡುತ್ತಿರುವ ಪ್ರತಿಯೊಬ್ಬ ವ್ಯಕ್ತಿಯೂ ದೇಶ ಪ್ರೇಮ ಬೆಳೆಸಿಕೊಳ್ಳಬೇಕು ಎಂದು ಮಾಜಿ ಮುಡಾ ಅಧ್ಯಕ್ಷ ಹರದನಹಳ್ಳಿ ವಿಜಯ್ ತಿಳಿಸಿದರು. ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಹರದನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಆಯೋಜಿಸಿದ್ದ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಬಾಲ್ಯದಲ್ಲೇ ದೇಶ ಪ್ರೇಮ ಬೆಳೆಸಿಕೊಂಡ ಯಾವುದೇ ವ್ಯಕ್ತಿ ಉಸಿರಿರುವವರೆಗೂ ದೇಶ ಪ್ರೇಮವನ್ನು ಮರೆಯುವುದಿಲ್ಲ. ಯಾವುದೇ ಜೀವಭಯವಿಲ್ಲದೆ ದೇಶ ರಕ್ಷಣೆಗಾಗಿ ಗಡಿಗಳಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬ ಯೋಧರನ್ನು ನಾವೆಲ್ಲರೂ ಗೌರವಿಸೋಣ ಎಂದರು. ಹರದನಹಳ್ಳಿ ಪ್ರೌಢಶಾಲೆಯಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಹರದನಹಳ್ಳಿ ವಿಜಯ್ ಅಭಿನಂದಿಸಿದರು. ಕಾರ್ಯಕ್ರಮಕ್ಕೂ ಮುನ್ನ ಮಹನೀಯರ ಭಾವಚಿತ್ರ ಮತ್ತು ಭಾರತಾಂಬೆಯನ್ನು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಎಸ್ಡಿಎಂಸಿ ಅಧ್ಯಕ್ಷ ಪ್ರಭಾಕರ್, ಸಿಡಿಸಿ ಸದಸ್ಯ ಗೋವಿಂದರಾಜು, ಹನುಮಂತ್, ಮಂಜುಳಾ ರಮೇಶ್, ನಾಗರಾಜು, ಮಾದೇಶ್, ಪ್ರೌಢಶಾಲೆ ಮುಖ್ಯ ಶಿಕ್ಷಕಿ ರೂಪಾ, ಜ್ಯೋತಿ, ಹುಸೇನ್ ಪಾಷಾ, ಹುಮೇಹನಿ, ರಂಜಿನಿ, ವಿದ್ಯಾ, ಮುದುಗುಪ್ಪೆ ಕುಮಾರ್ ಸೇರಿದಂತೆ ಇತರರಿದ್ದರು. News public CCTV Mysuru. ವರದಿ ಮಹದೇವ್ ಸಿಸಿ ಬೇರ್ಯ.